ಸ್ನೇಹಿತರೆ, ಇವತ್ತು KMH cup 2024 ರಾಯಭಾರಿಯಾದಂಥ ಭಾವನಾ ರಾಮಣ್ಣ ಮೇಡಮ್ ಬಂದಿದ್ದಾರೆ. ಟೂರ್ನಮೆಂಟ್ಗೆ ಒಂದು ಕಳೆನ ಹೆಚ್ಚಿಸಿದ್ದಾರೆ. ಬನ್ನಿ, ಅವ್ರ ಮಾತೆಲ್ಲ ಕೇಳ್ಕೊಂಬರೋಣ ಅವರ ಅಭಿಪ್ರಾಯನ. ನಮಸ್ತೆ ಮೇಡಮ್.
ನಮಸ್ಕಾರ.
ಮೇಡಮ್, KMH ಕಪ್ನ ರಾಯಭಾರಿ ನೀವು. ಸೊ ಅವತ್ತು ಆ ಲೋಗೋನ ಲಾಂಚ್ ಮಾಡಿದ್ರಿ, ಇವತ್ತು ಟೂರ್ನಮೆಂಟಿಗೆ ಬಂದಿದ್ದೀರಾ. ಸೊ ಸಿನಿಮಾದ ಎಲ್ಲ ಕಲಾವಿದರು ಒಂದೇ ವೇದಿಕೆಯಲ್ಲಿ ಇವತ್ತು ಸೇರ್ಕೊಂಡಿದ್ದಾರೆ. ಅದು ನೋಡಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ತಿಳಿಸಿ ಮೇಡಮ್.
ಇಲ್ಲ, ತುಂಬ ಸಂತೋಷ ಆಗ್ತಿದೆ. ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಸಂಘದ ಅಧ್ಯಕ್ಷರಾಗಿರುವಂಥ ಬಾಬು ಅವರ ಶ್ರಮ ಇಲ್ಲಿ ಎದ್ದು ಕಾಣಿಸ್ತಿದೆ ಅಂತ ಹೇಳ್ಬಹುದು. ಹಾಗೆ ಈ ಮುಂಚಿನ ಅಧ್ಯಕ್ಷರು ನಂದ ಅವರು ಸಹ ಇದ್ರು. ಮತ್ತು ಬಾಕಿ ಎಲ್ಲರೂ ಅವರ ಸಿಬ್ಬಂದಿ ವರ್ಗದವರು ಅವ್ರು ಪೂರ್ತಿ ಎಲ್ಲ ಸೇರಿ ಇದನ್ನು ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ನಾನು ಹೇಳೋದು ಇಷ್ಟೇ ಅವರಿಗೆ, ಪ್ರತಿ ವರ್ಷ ನಡೆಸ್ತಾ ಹೋಗಿ ಇದನ್ನು. It should just be your own brand and you should be doing it always ಅಂತ.
ಮೇಡಮ್, ಇಲ್ಲಿ ಸಿನಿಮಾ ರಂಗ ಅಂತ ಬಂದಾಗ ಎಲ್ಲ ಜನ, ಎಲ್ಲ ಟೆಕ್ನಿಷಿಯನ್ಸು ಸೇರ್ತಾರೆ. ಇಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ ಇದ್ದಾರೆ, ಬಟ್ ಪ್ರೊಡ್ಯೂಸರ್ ಟೀಮ್ ಒಂದು ಮಿಸ್ ಆಗಿದೆ. ಸೊ ಅದು ಏನು ಅನ್ಸುತ್ತೆ ಮೇಡಮ್, ಅವರು ಸೇರ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ?
ಖಂಡಿತವಾಗ್ಲೂ ಸಿನಿಮಾ ರಂಗ ಅಂತಂದಂಗೆ ನಿರ್ಮಾಪಕರಿಲ್ಲದೆ ಸಿನಿಮಾ ರಂಗ ಆಗೋದೇ ಇಲ್ಲ. ಹಾಗಾಗಿ ಮುಂದಿನ ವರ್ಷದಲ್ಲಿ ನಾವು ಯಾವಾಗ we will really push ourself, producers ಭಾಗವಹಿಸೋ ಹಾಗೆ ನಾವು ಖಂಡಿತವಾಗ್ಲೂ ಹೇಳ್ತೀವಿ.
ಓಕೆ ಮೇಡಮ್, ಇನ್ನೊಂದು ವಿಷಯ ಏನಂದರೆ celebrities ಆಡ್ತಿದ್ರು, ಸಿನಿಮಾ ಸ್ಟಾರ್ celebrities ಆಡ್ತಿದ್ರು. ಸೊ ಇವಾಗ ಅವ್ರ ಜೊತೆ ಇವರು ಕೂಡ ಸೇರ್ಕೊಂಡ್ರೆ ಯಾವ ಥರ ಇರ್ಬೋದು? ಆ ಥರ ಏನಾರ ಮುಂದಿನ ನೆಕ್ಸ್ಟ್ tournament ಬರೋ ಟೂರ್ನಮೆಂಟ್ಗೆ ಆ ಥರ ಪ್ಲ್ಯಾನ್ ಇದೆಯಾ ಒಗ್ಗೂಡಿಸೋ ಅಂಥದ್ದು?
ಇದು ಮೇಯ್ನ್ಲಿ ನಮ್ಮ ಎಲ್ಲ ಕಾರ್ಮಿಕ ವರ್ಗದ ಎಲ್ಲ ಬಾಂಧವರಿಗೆ, ಅಂದ್ರೆ ಈ ಯೂನಿಯನ್ ಅಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ ಒಂದು ಆಕ್ಟಿವಿಟಿ ವರ್ಷಕ್ಕೆ ಇರಬೇಕು ಅನ್ನುವಂಥದ್ದು ಮುಖ್ಯವಾದಂಥ ಉದ್ದೇಶ. ಖಂಡಿತವಾಗ್ಲೂ ಇದಕ್ಕೆ ತೆರೆ ಮೇಲಿರುವಂತಹ ಎಲ್ಲ ನಮ್ಮ ನಾಯಕ ನಟರು ಬರ್ತಾರೆ, ನಾಯಕಿಯರು ಬರ್ತಾರೆ ಅಂತ ಹೇಳಿದ್ರೆ ಅದು ಒಂಥರ ಇನ್ನೂ ಒಂದು ಸ್ವಲ್ಪ ಮೆರುಗು ಹೆಚ್ಚಾಗಬಹುದೇನೋ. ಖಂಡಿತವಾಗ್ಲೂ we can really appeal all of them to come and take part.
Madam, ಈ ಟೂರ್ನಮೆಂಟ್ನ ಇನ್ನೊಂದು ಮೆರುಗು ಏನಂದರೆ ಡೈರೆಕ್ಟರ್ಸ್ ಟೀಮ್ ಅವರು ಆಡ್ತಿದ್ದಾರೆ. ಸಿಂಪಲ್ ಸುನಿ ಅವ್ರ ಕ್ಯಾಪ್ಟನ್ಸಿಯಲ್ಲಿ ಡೈರೆಕ್ಷನ್ ಟೀಮ್ ಮಾಡ್ತಿದ್ದಾರೆ. ಸೊ ಅದನ್ನ ಏನು ಅನ್ಸುತ್ತೆ ಮೇಡಮ್ ಅದನ್ನ ನೋಡಿದಾಗ? ಅವ್ರ ಪಂದ್ಯ ನಡೀತಾ ಇದೆ.
ಅದೇ ಟಫ್ ಇದೆ ಅಂತ ಹೇಳಿದ್ರು ಮ್ಯಾಚ್. ಆ್ಯಕ್ಚುಲಿ ನಾವು ಓಪನಿಂಗ್ ನಾವು cricket ಅಂತ ಅನ್ಕೊಂಡಾಗ ಇಷ್ಟೊಂದು ಟಫ್ ಇರುತ್ತಂತ ಅನ್ಕೊಂಡಿರ್ಲಿಲ್ಲ. ಓಕೆ ಓಕೆ ಅಂತ ಅನ್ಕೊಂಡ್ವಿ. ಬಟ್ ನಮಗೆ ಗೊತ್ತು ಸ್ಟಂಟ್ ಇದ್ರೆ ಅವರು ತುಂಬ ಚೆನ್ನಾಗಿ ಆಡೇ ಆಡ್ತಾರೆ, ಯಾಕಂದ್ರೆ ಅವ್ರು ಸ್ವಲ್ಪ ಫಿಟ್ ಇರ್ತಾರೆ. Dancers team will be stronger because they are fitness. Director team ಅಷ್ಟು ಸ್ಟ್ರಾಂಗ್ ಆಗಿರ್ತಾರೆ ಅಂತ ಅನ್ಕೊಂಡಿರಲಿಲ್ಲ. It's just come surprise ಅಂತ ಹೇಳ್ಬಹುದು.
ತುಂಬ ಫೈಟ್ ಕೊಡ್ತಿದ್ದಾರೆ ಮೇಡಮ್. ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಸ್ಟಂಟ್ ಟೀಮ್ ಆಗಿರ್ಬೋದು, ನಿನ್ನೆಯಿಂದ ಯಾವುದೇ ಪಂದ್ಯ ಆದ್ರೂ ಯಾರನ್ನೂ ಬಿಟ್ಕೊಡ್ತಿಲ್ಲ. ಅದ್ರ ಜೊತೆಗೆ ಮ್ಯಾನೇಜರ್ಸ್ ಟೀಮು ನಾವು ಏನು ಕಮ್ಮಿ ಇಲ್ಲ ಅಂತ ಅವರು ತುಂಬ ಚೆನ್ನಾಗಿ ಫೈಟ್ ಕೊಡ್ತಿದ್ದಾರೆ. ಸೊ ಒಂದು ಫೈನಲ್ ಹಂತಕ್ಕೆ ಬಂದಿದೆ. ಸೊ ಎಲ್ಲ ಸ್ಟ್ರಾಂಗ್ ಟೀಮೇ. ಇವಾಗ ಎಲ್ಲರಿಗೂ ಯಾರು ಗೆಲ್ಲಬೇಕು, ಯಾರು ಸೋಲ್ಬೇಕು ಅಂತ ಎಲ್ಲ ಕಾದು ನೋಡ್ತಾ ಇದ್ದಾರೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ಫೈನಲ್?
ತುಂಬ ಸಂತೋಷ ಆಗ್ತಿದೆ. ಹಾಗೆ ನಮ್ಮ ವಿಶೇಷವಾದಂತಹ ಧನ್ಯವಾದಗಳನ್ನು ನಮ್ಮ ಕಾರ್ಮಿಕ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರಿಗೂ ನಾನು ಈ ಮೂಲಕ ತಿಳಿಸ್ಬೇಕು ಅಂತ ಅಂದ್ಕೊಳ್ತೀನಿ ಎಲ್ಲರಿಗೂ. ಹಾಗೆ ನಮ್ಮ ಲೇಔಟ್ ಕೃಷ್ಣಪ್ಪ ಅವರಿರಬಹುದು, ಪ್ರಿಯಾ ಕೃಷ್ಣರವರು, ಎಲ್ಲರ ಸಪೋರ್ಟ್ ಸಹಕಾರದಿಂದ ಈ ಮಟ್ಟಿಗೆ ನಡೆದಿದೆ. ಮುಂದಿನ ವರ್ಷದಲ್ಲಿ ಇನ್ನಷ್ಟು ನಮಗೆ ಸಹಕಾರ ಸಿಗತ್ತೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ.
ಓಕೆ ಮೇಡಮ್, ನಿಮ್ಮ ಅಭಿಪ್ರಾಯನ ಅಂತ ಹಂಚ್ಕೊಂಡಿದ್ದಕ್ಕೆ ತುಂಬ thank you madam.
Thank you so much, thanks.
ಹಾಗೇನೆ ಫೈಟರ್ಸ್ 12th man.